ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
KMF ಅಧ್ಯಕ್ಷ ಹುದ್ದೆಗಾಗಿ ಶುರುವಾಯಿತು ತಂತ್ರಗಾರಿಕೆ. ಸಹೋದರರನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಹಠಕ್ಕೆ ಬಿದ್ರ ಡಿಕೆಶಿ ಅನ್ನೋದು ಪ್ರಶ್ನೆ. ನಾಲ್ಕು ಹಾಲು ಒಕ್ಕೂಟಗಳ ಅಧ್ಯಕ್ಷರ ಜೊತೆಗೆ ಮಾತುಕತೆಗೆ ಸಜ್ಜಾಗಿದ್ದಾರೆ. ಸಹೋದರನ ಪರ ಮಾತುಕತೆಗೆ ಮುಂದಾದ್ರ ಡಿ ಕೆ ಶಿವಕುಮಾರ್ ಅವರು ಅನ್ನೋದೊಂದು ಪ್ರಶ್ನೆ ಈಗ ಇರೋದು. ಮಾಜಿ ಸಂಸದ dk suresh ಕೂಡ ಮಾತುಕತೆಗೆ ಸಜ್ಜಾದಂಗಿದೆ. KMF ಬಗ್ಗೆ ತಲೆ ಕೆಡಿಸಿಕೊಳ್ತಿಲ್ಲವೆಂದು ಒಳಗೊಳಗೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇತ್ತ ಸಿಎಂ ಬಣದಿಂದಲೂ ಕೂಡ ಡಿಕೆ ಬ್ರದರ್ಸ್ ವಿರುದ್ಧ ಅಖಾಡಕ್ಕೆ ಇಳಿಯೋದಕ್ಕೆ ತಮ್ಮದೇ ರೀತಿಯಾದಂತಹ ಸಿದ್ಧತೆಗಳು ತಯಾರಿ ಆಗಿದೆ. ತಮ್ಮ ಕಡೆಯವರನ್ನೇ ಅಖಾಡಕ್ಕೆ ಇಳಿಸಬೇಕು ಅಂತ ಸಿಎಂಗೆ ಸಲಹೆಯನ್ನ ಕೂಡ ಕೊಡಲಾಗಿದೆ. raghavendra hitnal ಅವರು ನಂಜೇಗೌಡರನ್ನ ಅಖಾಡಕ್ಕಿಳಿಸೋದಕ್ಕೆ ನಿರ್ಧರಿಸಿದ್ದಾರೆ. ತಮ್ಮವರನ್ನ ಗೆಲ್ಲಿಸ್ಕೊಳ್ಳೋಕೆ ರಾಜಣ್ಣಂಗೆ ಉಸ್ತುವಾರಿ ಕೊಟ್ರ ಹಾಗಾದ್ರೆ ಅನ್ನೋದು ಪ್ರಶ್ನೆ. ಸಚಿವರು ಒಕ್ಕೂಟಗಳ ಅಧ್ಯಕ್ಷರನ್ನ ಹಿಡಿತಕ್ಕೆ ತೆಗೆದುಕೊಳ್ತಾರ? ಸಹಕಾರ ಇಲಾಖೆಯ ಅಡಿಯೇ ಬರುವಂತಹ ಹಾಲು ಒಕ್ಕೂಟಗಳು ಕುತೂಹಲ ಮೂಡಿಸ್ತಾ ಇದೆ KMF ಅಧ್ಯಕ್ಷ ಸ್ಥಾನದ ಈ ಫೈಟ್. ಜಿದ್ದಿಗೆ ತೆಗೆದುಕೊಂಡ್ರ ಹಾಗಾದ್ರೆ ಸಿಎಂ ಡಿಸಿಎಂ ಆಪ್ತ ಬಣದ ನಾಯಕರು ಅನ್ನೋ ಪ್ರಶ್ನೆ. ಮೊದಲೇ ರಾಜಣ್ಣ ಅವರಿಗೆ ಡಿ ಕೆ ಶಿವಕುಮಾರ್ ಅವರನ್ನು ಕಂಡ್ರೆ ಆಗ್ ಬರ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಇತ್ತೀಚೆಗೆ ನೇರ ನೇರವಾಗಿಯೇ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಸಿಎಂ ಪರವಾಗಿ ಯಾವಾಗಲೂ ವಕಾಲತ್ತಿನ ವಹಿಸೋದು ರಾಜಣ್ಣ ಅವರು. ರಾಜಣ್ಣ ಅವರು ಸಹಕಾರ ಸಚಿವರು, ಅವರ ಅಂಡರ್ನಲ್ಲಿಗೆ ಈ ಹಾಲು ಒಕ್ಕೂಟಗಳೆಲ್ಲವೂ ಕೂಡ ಬರುತ್ತೆ. ಹಾಗಾಗಿ ಅವ್ರಿಗೇನೆ ಜವಾಬ್ದಾರಿ ಕೊಟ್ಟಂಗೆ ಕಾಣಿಸ್ತಾ ಇದೆ. ಅದೇನು ಮಾಡ್ತಿರೋ ಗೊತ್ತಿಲ್ಲ. ಸಿಎಂ ಬಣದವರನ್ನೇ ಅಧ್ಯಕ್ಷರನ್ನಾಗಿ ಮಾಡ್ಬಿಡಿ, ಈ ಮುಖಾಂತರವಾಗಿ ಡಿ ಕೆ ಬ್ರದರ್ಸಿಗೆ ಟಕ್ಕರ್ ಕೊಡೋಣ ಅಂತ. ಬಟ್ ಇಲ್ಲಿ ಡಿ ಕೆ ಬ್ರದರ್ಸ್ ಕೂಡ ಅಲರ್ಟ್ ಆಗಿದ್ದಾರೆ. ಗೊತ್ತಿಲ್ಲದಿದ್ದೇನೆ ಸೈಲೆಂಟಾಗಿ ಏನೇನು ಕೆಲಸಗಳು ಮಾಡಬೇಕೋ ಆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಬಟ್ ಯಾರಿಗಿದ್ರಿಂದ ಲಾಭ ಆಗತ್ತೆ, ಯಾರಿದ್ರಲ್ಲಿ ಮೇಲುಗೈ ಸಾಧಿಸ್ತಾರೆ, ಅದಾದ ನಂತರದ ಬೆಳವಣಿಗೆ ಏನು, ಇದನ್ನು ಕೂಡ ಸ್ವಪಕ್ಷದವರೇ ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳೋದ್ರಿಂದ ಇದು ಕೂಡ ಏನಾದರೂ ರಾಜ್ಯ ರಾಜಕಾರಣದ ಮೇಲೆ ಪರಿಣಾಮ ಅನ್ನೋದು ಬೀರುತ್ತಾ? ಅಥವಾ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಸ್ಬೇಕು ಡಿ ಕೆ ಶಿವಕುಮಾರ್ ಅವರನ್ನ, ಡಿ ಸಿ ಎಂ ಸ್ಥಾನದಿಂದ ಇಳಿಸ್ಬೇಕು, ಸಿ ಎಂ ಆಗ್ದಿದ್ದಂಗೆ ನೋಡ್ಕೊಳ್ಬೇಕು ಅಂತ ತಯಾರು ಮಾಡ್ಕೊಳ್ತಾ ಇರೋರೇನೆ ಇತ್ತ dk suresh ಅವ್ರಿಗೂ ಯಾವುದೇ ರೀತಿಯಾದಂಥ ಸ್ಥಾನಮಾನ ಸಿಗಬಾರ್ದು ಅಂತ ಕೂಡ ನೋಡ್ಕೊಳ್ತಾ ಇದ್ದಾರೆ. ಟೋಟಲ್ ಆಗಿ ಡಿ ಕೆ ಬ್ರದರ್ಸ್ ಅನ್ನ ಕಟ್ ಹಾಕಬೇಕು, ಎಲ್ಲದರಿಂದಲೂ ಅವ್ರನ್ನ ದೂರ ಇಡಬೇಕು ಅನ್ನೋದು ಇಲ್ಲಿ ಸಿ ಎಂ ಬಣದವರ ಪ್ಲಾನ್. ಬಟ್ ಆ ಪ್ಲಾನ್ ಹೇಗೆ ವರ್ಕೌಟ್ ಆಗತ್ತೆ? ರಾಜಣ್ಣ ಅವ್ರು ಬೇರೆ ನೇತೃತ್ವ ವಹಿಸ್ಕೊಂಡಿದ್ದಾರಂತೆ. ರಾಜಣ್ಣ ಅವರು ಡಿ ಕೆ ಶಿವಕುಮಾರ್ ಅಂತ ಅಂದ್ರೆ ಉರಿದು ಉರಿದು ಬೀಳ್ತಿದ್ದಾರೆ, ನಿಗಿ ನಿಗಿ ಕೆಂಡ ಆಗ್ತಾ ಇದ್ದಾರೆ. ಹಾಗಾಗಿ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಆ ಮಾಸ್ಟರ್ ಪ್ಲಾನ್ ಹೇಗೆ ವರ್ಕೌಟ್ ಆಗುತ್ತೆ ನೋಡ್ಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗ KMF ವಿಚಾರದಲ್ಲೂ ಕೂಡ ಸಿಎಂ ಡಿ ಸಿ ಎಂ ಬಣ ಅನ್ನೋ ಪೈಪೋಟಿ ಶುರು ಆಗ್ತಾ ಇದೆ. ಅದರಲ್ಲೂ ರಾಜಣ್ಣ ಅವರಿಗೆ ನೇತೃತ್ವ ವಹಿಸೋದು ಅನ್ನೋದಿದೆಯಲ್ಲ, ಈಗಲೇ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರೋದು. ಏನೇನು ನಡೀತಾ ಇದೆ ಇಲ್ಲಿ?
ಕೆ ಸ್ಥಾನಕ್ಕೆ dk suresh ಅವರನ್ನ ತಂದು ಕೂರಿಸ್ಬೇಕು ಅಂತೇಳಿ D C M D K Shivakumar ಪ್ರಯತ್ನ.
Thank you Shivu ತಮ್ಮೆಲ್ಲ ಡೀಟೇಲ್ಸ್ಗೆ.